ಬಿಜೆಪಿ ವತಿಯಿಂದ ವಕ್ಫ್ ಕಬಳಿಕೆ ವಿರೋಧಿ ಜನಜಾಗೃತಿ ಹೋರಾಟ ಸಭೆ ರಾಯಚೂರಿನಲ್ಲಿಂದು ನಡೆಯಿತು. ಈ ವೇಳೆ ಹಿರಿಯ ನಾಯಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಜಿಎಂ ಸಿದ್ದೇಶ್ವರ್, ಕುಮಾರ್ ಬಂಗಾರಪ್ಪ, ಬಿವಿ ನಾಯಕ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಅರವಿಂದ ಲಿಂಬಾವಳಿ, ರಾಯಚೂರು ಜಿಲ್ಲೆಯೊಂದರಲ್ಲಿಯೇ ಸರಿಸುಮಾರು 3.5 ಎಕರೆ ಜಮೀನಿಗೆ ವಕ್ಫ್ ಮಂಡಳಿ ನೋಟಿಸ್ ನೀಡಿದೆ. ರಾಜ್ಯ ಸರ್ಕಾರದ ಈ ರೀತಿಯ ರೈತ ವಿರೋಧಿ ಹಾಗೂ ಜನವಿರೋಧಿ ಹೋರಾಟಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದು ತಿಳಿಸಿದರು.
ಅವಾಗ ನಾವು ಮಾಡಿದ್ದೇನಂತಂದ್ರೆ, ಕುಮಾರ್ ಬಂಗಾರಪ್ಪನವರೇ ಅಧ್ಯಕ್ಷರಿದ್ರು ಆ ಸಮಿತಿಗೆ. ಈ ಮುಸ್ಲಿಮರು ಯಾರ್ಯಾರು ವಕ್ಫ್ ಆಸ್ತಿ ಹೊಡೆದಾರಲ್ಲ, ಅವ್ರು ಮಾತಾಡೋಕೆ ಹೇಳ್ತಾರೆ, ಅವರ ಆಸ್ತಿಗೆ ನೋಟಿಸ್ ಕೊಟ್ಟಿರೋದು ನಾವು, ಅವ್ರಿಗೆ ನೋಟಿಸ್ ಕೊಟ್ಟಿರೋದು.
ಬಿವಿ ನಾಯಕ್, ರಾಜ್ಯದಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಲು ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ತಿದ್ದುಪಡಿ ಏನಾಗಿದೆ, ನೀವು ಕಾಲಂ ನಂಬರ್ 7ನಲ್ಲಿ ಅವರ ಸೇರ್ಪಡೆಗೊಂಡಿರುವಂಥದ್ದು. ಆ ಕರಾಳ ಕಾನೂನು ಕಾಯ್ದೆಯನ್ನು ವಕ್ಫ್ ಇಲಾಖೆಯ ಧೋರಣೆ ಏನಿದೆ ಅದನ್ನು ಹಿಂಪಡಿಬೇಕು ಆ ರಾಜ್ಯ ಸರ್ಕಾರ. ಆ ವಿಚಾರದಲ್ಲಿ ಇವತ್ತು ರೈತರಿಗೆ ನ್ಯಾಯ ಸಿಗಬೇಕು ವಿಚಾರದಲ್ಲಿ ಇವತ್ತು.